ಇಂಡಿಯನ್ ಬ್ರ್ಯಾಂಡ್ ಆದಂತ Bajaj C T one ten X bike ಇವಾಗ ನಮ್ಮ ಮುಂದಿದೆ. ಎಪ್ಪತ್ತು ಮೈಲೇಜ್ ಕೊಡುತ್ತೆ ಅಂತ ಒಳ್ಳೆ ಅಡ್ವೆಂಚರ್ ಬೈಕ್ ಕಂಡಂಗ್ ಕಾಣುತ್ತೆ.
ಸರ್ವಿಸ್ ಮಾಡ್ಸಿಲ್ಲ, ಕರೆಕ್ಟ್ ಹೇಳ.
ಬಟ್ ಮೈಲೇಜ್ ಯಾಕೋ ಕಮ್ಮಿ ಬಂತು ಗೈಸ್, ಭಾಳ ಅಂದ್ರೆ ಭಾಳ ಕಮ್ಮಿ ಬಂದಿದೆ ಗಾಡಿ. ಮೈಲೇಜ್ ಎಷ್ಟು ಬಂದಿದೆ ಅಂದ್ರೆ. ಹಾ ನಮಸ್ಕಾರ ಗೆಳೆಯರೇ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಎಲ್ರು ಹೇಗಿದ್ರ? ಎಲ್ರು ಚೆನ್ನಾಗಿದ್ರ ಅನ್ಕೊಂಡಿದ್ದೀನಿ, ಚೆನ್ನಾಗಿರಿ. ಹಾಗೆ ಇವತ್ತು ನಮ್ಮ ಮುಂದಿದೆ ಬಜಾಜ್ ಕಂಪ್ನಿ ಬೈಕು. ಬಜಾಜ್ನವರು ಒಂದೇ ಅನ್ಸುತ್ತೆ ಗೈಸ್, ಇಂಡಿಯಾದವ್ರನ್ನ ಅರ್ಥ ಮಾಡ್ಕೊಂಡು ಒಳ್ಳೆ ಇಂಡಿಯಾಗೆ ತಕ್ಕಂಗೆ ಒಂದು ಗಾಡಿ ಬಿಡೋದು. ಯಾಕಂದ್ರೆ ಒಳ್ಳೆ ಬಜೆಟ್ ಅಲ್ಲಿ ಒಳ್ಳೊಳ್ಳೆ ಗಾಡಿ ಕೊಡ್ತಾರೆ. ಮತ್ತೆ ಹೇಳ್ಬೇಕಂದ್ರೆ ಬಜಾಜ್ ಮೇನಪ್ಪ ಅಂದ್ರೆ ಮೈಲೇಜ್ ಗೈಸ್, ಒಳ್ಳೊಳ್ಳೆ ಮೈಲೇಜ್ ಕೊಡ್ತಾನೆ ಬಜಾಜ್ ಮಾತ್ರ. ಯಾವ ಗಾಡಿ ತಗೊಳ್ಳಿ ಬಜಾಜ್ ಒಳ್ಳೆ ಮೈಲೇಜ್ ಇರುತ್ತೆ. ಈ Bajaj N S two hundred ನೋಡಿದ್ರಲ್ಲ, ಅದು ಸಖತ್ ಮೈಲೇಜ್ ಐತೆ. ಅದು ಟೂ ಹಂಡ್ರೆಡ್ ಸಿ ಸಿ ಆದ್ರೂ. ಆಮೇಲೆ ಬಜಾಜ್ ಪ್ಲಾಂಟಿನಲ್ಲಿ ನೋಡಿದ್ರೆ ಅದು ಸಖತ್ತಾಗೈತೆ. ಬೇಕಾದ್ರೆ ಆ ಗಾಡಿನ ರಿವ್ಯೂ ಮಾಡೋಣ. ಹಾಗೆ ಬನ್ನಿ, ಇವತ್ತು ನಮ್ಮ ಮುಂದೆ ಇದೆ ಇನ್ನೊಂದು ಬಜಾಜ್. ಆಲ್ರೆಡಿ ತಮ್ಮದಲ್ಲಿ ನೋಡಿರ್ತಾರ, ಯಾವ್ದು ಅನ್ಕೊಂಡ್ರ ಬನ್ನಿ ತೋರಿಸ್ತೀನಿ. ಇವಾಗ ನಮ್ಮ ಮುಂದಿದೆ C T one ten X. ಹಾಗೆ ತುಂಬಾ ಜನ ಸಿ ಟಿ ಹಂಡ್ರೆಡ್ ಚೆಕ್ ಮಾಡಿ ಮಾಡಂತಿದ್ರೆ ಹಂಡ್ರೆಡ್ ಸಿಗ್ಲಿಲ್ಲ, ಒನ್ ಟೆನ್ ಎಕ್ಸ್ ಸಿಕ್ಕಿದೆ. ಹಾಗೆ ಈ ಗಾಡಿ ಮೈಲೇಜ್ ಟೆಸ್ಟ್ ಮಾಡೋಣ. ಇದು ಆಕ್ಚುಲಿ ಬಜಾಜ್ ಕಂಪ್ನಿ ನೋಡ್ಬೋದು. ಆಮೇಲೆ ಈ ಬಜಾಜ್ ಕಂಪ್ನಿಯವರು ಈ ಗಾಡಿ ಹೇಳೋದು ಎಪ್ಪತ್ತು ಮೈಲೇಜ್ ಕೊಡುತ್ತೆ ಅಂತ. ಚೆಕ್ ಮಾಡೋಣ ಇವತ್ತು ಗಾಡಿ ಎಷ್ಟು ಮೈಲೇಜ್ ಕೊಡುತ್ತೆ ಅಂತ, ಎಷ್ಟು ಇಲ್ಲ ಅಂತ ಅವರೇಜ್ ಅಲ್ಲಿ ಹೊಡೆದು ನೋಡೋಣ. ಆಮೇಲೆ ಗಾಡಿದು ಲುಕ್ ನೋಡ್ಕೊಂಡ್ ಬನ್ನಿ. ಹಾಗೆ C T one ten X ಗಾಡಿ ಲುಕ್ ನೋಡ್ಕೊಂಡ್ ಬನ್ನಿ. ಟೋಟಲ್ ಆಗಿ ಹಿಂದೆ ಮುಂದೆ ಯಾವ ತರ ಇದೆ ಅಂತ ಲುಕ್ ಒಳ್ಳೆ ಸಖತ್ತಾಗಿ ಕೊಟ್ಟಿದ್ದಾನೆ ಗೈಸ್. ಗಾಡಿ ಲುಕ್ ಎಲ್ಲ ನೋಡಿದ್ರಲ್ಲ, ಬನ್ನಿ ಗಾಡಿ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ, ರಿವ್ಯೂ ಮಾಡೋಣ, ಹಾಗೆ ಮೈಲೇಜ್ ಟೆಸ್ಟ್ ಮಾಡೋಣ. ಹಾಗೆ ಈ ವಿಡಿಯೋ ನೋಡಕ್ ಬಂದ್ರೆ ಅಂದ್ರೆ ವಿಡಿಯೋ ಫುಲ್ ನೋಡಿ, ಮೈಲೇಜ್ ಯಾಕೆ ಇಷ್ಟು ಭಾಳ ಕೊಡ್ತು, ಯಾಕೆ ಇಷ್ಟು ಕಮ್ಮಿ ಕೊಡ್ತು ಅಂತ ಅರ್ಥ ಆಗುತ್ತೆ. ಸ್ಕಿಪ್ ಸ್ಕಿಪ್ ಮಾಡಬೇಡಿ. ಹಾಗೆ Letsgo ಗೈಸ್, ಈ ಗಾಡಿದು ರಿವ್ಯೂ ಎಲ್ಲ ಮಾಡ್ಕೊಂಡು ಮೈಲೇಜ್ ಟೆಸ್ಟ್ ಮಾಡೋಣ. ಬನ್ನಿ ಗಾಡಿದು ಫಸ್ಟ್ ರಿವ್ಯೂ ಮಾಡೋಣ. ಇಂಡಿಯನ್ ಬ್ರ್ಯಾಂಡ್ ಆದಂತ Bajaj C T one ten X bike ಇವಾಗ ನಮ್ಮ ಮುಂದಿದೆ. ಆಕ್ಚುಲಿ ಈ ಗಾಡಿ ಸಿ ಸಿ ಬಂದ್ಬಿಟ್ಟು ನೂರ ಹದಿನೈದು ಇದೆ, ಏರ್ ಕೂಲ್ಡ್ ಇಂಜಿನ್. ಆಮೇಲೆ ಈ ಗಾಡಿದು ಟಾರ್ಕ್ ಬಂದ್ಬಿಟ್ಟು ನೈನ್ ಪಾಯಿಂಟ್ ಏಟ್ ಇದೆ. ಆಮೇಲೆ ಬಿ ಎಚ್ ಪಿ ಬಂದ್ಬಿಟ್ಟು ಏಟ್ ಪಾಯಿಂಟ್ ಸಿಕ್ಸ್ ಇದೆ. ಹಾಗೆ ಈ ಗಾಡಿಲಿ ನೋಡ್ಬೋದು, ಇಲ್ಲಿ extra L E D light ಕೊಟ್ಟಿದ್ದಾನೆ. ಆಮೇಲೆ ಇದು ಕೆಂಪು ಲೈಟು. ಈ L E D light actually extra ಕೊಟ್ಟಿದ್ದಾನೆ. ಹೆಡ್ಲೈಟ್ ಬಂದ್ಬಿಟ್ಟು ನಾರ್ಮಲ್ ಇದೆ, ಎಲ್ ಇ ಡಿ ಇಲ್ಲ. ಆಮೇಲೆ ಈ ಗಾಡಿದು ಬ್ರೇಕ್ ನೋಡ್ಬೋದು ನೀವು. ಹಾಗೆ ಈ ಗಾಡಿದು ಬ್ರೇಕ್ ನೋಡ್ಬೋದು, ಮುಂದೆನೂ ಡ್ರಮ್ ಬ್ರೇಕ್ ಇದೆ, ಹಾಗೆ ಹಿಂದೆನೂ ಡ್ರಮ್ ಬ್ರೇಕ್ ಇದೆ, ಎರಡು ಕಡೆ ಡ್ರಮ್ ಬ್ರೇಕ್ ಇದೆ. ಈ ಗಾಡಿಲಿ ಹಿಂದೆ ಮುಂದೆ ಡ್ರಮ್ ಬ್ರೇಕ್ ಕೊಟ್ಟಿದ್ದಾನೆ. ಆಮೇಲೆ ಈ ಗಾಡಿ ನೋಡಿದ್ರೆ ಫುಲ್ ಮಾಡಿಫೈ ಗಾಡಿ ಕಣಂಕ ಐತೆ. ಆಕ್ಚುಲಿ ಇದು ಸ್ಟಾಕ್ ಅಲ್ಲಿ ಬಂದಿರೋ ಗಾಡಿನೇ, ಫುಲ್ ಮಾಡಿಫೈ ತರ ಕಾಣುತ್ತೆ. ಬನ್ನಿ ಯಾವ ತರ ಕಾಣುತ್ತೆ ಅಂತ ತೋರಿಸ್ತೀನಿ. ಮಡ್ಗಾಡ್ ಫಿನಿಶಿಂಗ್ ನೋಡ್ಬೋದು, ಒಳ್ಳೆ ಅಡ್ವೆಂಚರ್ ಬೈಕ್ ಕಣಂಗ್ ಕಾಣುತ್ತೆ. ಆಮೇಲೆ ಈ ಹ್ಯಾಂಡ್ ಬಾರ್ ನೋಡಿ, ಇದು ಒಳ್ಳೆ ಮಾಡಿಫೈ ಮಾಡ್ಸಂಗ್ ಕಾಣುತ್ತೆ. ಆಮೇಲೆ ಇಲ್ಲಿ ನೋಡಿ, ಇದು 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 ಸೇಮ್ ಮಾಡಿಫೈ ತರ ಕಾಣುತ್ತೆ. ಆಮೇಲೆ ಇನ್ನೊಂದು ಇಲ್ಲಿ ನೋಡಿ, ಇದು ಸ್ಕ್ರಾಚ್ ಗಾರ್ಡ್, ಇದು ನೋಡಿ, ಇದು ಇದು ಸೇಮ್ ಮಾಡಿಫೈ ಥರ ಕಾಣುತ್ತೆ. ಇದು ಎಕ್ಸ್ಟ್ರಾ ಕೊಟ್ಟಿದ್ದಾನೆ. ಒಳ್ಳೆ ಫುಲ್ ಸೇಫ್ಟಿ ಥರ ಒಳ್ಳೆ ಮಾಡಿಫೈ ಅಡ್ವೆಂಚರ್ ಗಾಡಿ ಕಾಣಂಗೆ ಕಾಣುತ್ತೆ. ಒಳ್ಳೆ ನೋಡಿ ಈ ಥರ ಲುಕ್ ನೋಡಿ, ಹೊಡಿದ್ದ ಇಲ್ಲಿದ್ದ ಲುಕ್ ನೋಡಿ ಗಾಡಿ ವೀಲು, ಆಮೇಲೆ ಇದು ಸ್ವಲ್ಪ ಹೈಟ್ ಇರೋದು, ಮಾಕ ಮಾಸ್ಕ್ ನೋಡಿ ಯಾವ ಥರ ಕಾಣುತ್ತೆ. ಒಳ್ಳೆ ಅಡ್ವೆಂಚರ್ ಬೈಕ್ ಕಾಣಂಗೆ ಕಾಣುತ್ತೆ. ಅಡ್ವೆಂಚರ್ ಮಾಡ್ಬೋದು ಅಷ್ಟೇ. ಗಾಡಿ ಮೈಲೇಜ್ ಕೂಡ ಕೊಡುತ್ತೆ. ತುಂಬ ದೂರ ತಗೊಂಡೋದ್ರೆ ಬ್ಯಾಕ್ ಬಂದು ಬರ್ಬೋದು ಅಷ್ಟೇ. ಆಮೇಲೆ ಗಾಡಿ ಕಂಫರ್ಟೇಬಲ್ ಬಗ್ಗೆ ಲಾಸ್ಟ್ಗೆ ಹೇಳ್ತೀನಿ. ಆಮೇಲೆ ಇಲ್ಲಿ ಗಾಡಿ ಓವರ್ ಆಲ್ ನೋಡ್ಬೋದು, ಒಳ್ಳೆ ಮಾಡಿಫೈ ಮಾಡಿಸಿರೋ ಗಾಡಿ ಥರ ಇದೆ. ಆ್ಯಕ್ಚುಲಿ ಇದು ಏನು ಮಾಡಿಫೈ ಮಾಡಿಸಿಲ್ಲ, ಸೇಮ್ ಸ್ಟಾಕಲ್ಲಿ ಏನು ಬಂದಿದೋ ಅದೇ ಗಾಡಿ ಇದು. ಇದು ಒಳ್ಳೆ ಸಖತ್ತಾಗಿದೆ ನೋಡಿ. ಇದು ಒಳ್ಳೆ ಕೆಸರು ಮಣ್ಣು ಗಿಣ್ಣು ಸಿಡಿಬಾರ್ದಂತ ಇದು ಇದು ಎಷ್ಟು ಸೇಫ್ಟಿ ಮಾಡಿದಾನೆ ಅಂತ ಎಲ್ಲ ಒರಿಜಿನಲ್ ಹಾಕಿದ್ದಾನೆ ಗೈಸ. ಎಷ್ಟು ಬಜಾಜ್ ಕಂಪ್ನಿ ಎಷ್ಟು ವರ್ತ್ ಮಾಡ್ಯಾನಂದ್ರೆ ಈ ಗಾಡಿನ ರೊಕ್ಕಕ್ಕೆ ತಕ್ಕಂಗೆ ವರ್ತ್ ಇದೆ ಬಿಡಿ ಗೈಸ್, ಅಷ್ಟಕ್ಕೊಂದು ವರ್ತ್ ಇದೆ ಈ ಗಾಡಿ. ನೋಡಿ ಎಲ್ಲ ಎಕ್ಸ್ಟ್ರಾ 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 ಫಿಟ್ಟಿಂಗ್ ಏನು ಮಾಡ್ಸೋದಿಲ್ಲ, ಗಾಡಿ ತಗೊಳ್ಳೋದು ಸುಮ್ಮನೆ ಚಚ್ಚಾಡೋದು, ಆ ಥರ ಗಾಡಿ ಇದೆ. ನೋಡೋಕ್ಕೆ ಒಳ್ಳೆ ಸಖತ್ ಮಾಡಿಫೈ ಇದ್ದ ಥರ ಇದೆ ಗಾಡಿ. ಆಮೇಲೆ ಈ ಗಾಡಿಯಲ್ಲಿ ಫುಲ್ ಟ್ಯಾಂಕ್ ಕೆಪಾಸಿಟಿ ಎಷ್ಟಿದೆ ಅಂದ್ರೆ ಹನ್ನೊಂದು ಲೀಟ್ರ್ ಹಿಡಿಯುತ್ತೆ. ಆಮೇಲೆ ಈ ಗಾಡಿಯಲ್ಲಿ ನಾಲ್ಕು ಗೇರ್ ಇದೆ. ಬಟ್ ನಾಲ್ಕು ಗೇರ್ ಯಾವ ಥರ ಅಂದರೆ ಈ ನಾರ್ಮಲ್ ಬೈಕ್ ಹೊಡಿತಿರಲ್ಲ, ಗೇರ್ನ ಅಪ್ ಮಾಡ್ಕೊಂಡ್ರೆ ಅಂದ್ರೆ ಸಾರಿ ಹಿಂದಕ್ಕೆ ಹಾಕೊಂಡು ಹಿಂದಕ್ಕೆ ಹಾಕೊಂಡು ಆ ಥರ ಬರಲ್ಲ ಈ ಬಜಾಜಲ್ಲಿ. ಇದೇ ಡಿಫ್ರೆಂಟಾಗಿ ಬರುತ್ತೆ. ಗೇರ್ನ ಮುಂದ್ಗಳು ಹಾಕೋಬೇಕು. ಆ್ಯಕ್ಚುಲಿ ದೊಡ್ಡ ದೊಡ್ಡ ಗಾಡೀಲಿ ನೋಡ್ತಿರಲ್ಲ, ಫಸ್ಟ್ನೇ ಗೇರ್ ಮುಂದಕ್ಕೆ ಹಾಕ್ಯಂತೀರಿ, ಆಮೇಲೆ ಎಲ್ಲ ಮ್ಯಾಕ್ ಹಾಕೊಂತೀರಲ್ಲ, ಆ ಥರ ಸಿಸ್ಟಮ್ ಇದೆ ಗೇರಿಂದು. ಬಟ್ ಇದರಲ್ಲಿ ಈ ಥರ ಆ ಥರ ಬರಲ್ಲ, ಓಸು ಗೇರು ಡೌನ್ ಮಾಡಬೇಕು. ಬನ್ನಿ ತೋರಿಸ್ತೀನಿ ಗೈಸ್. ನಾರ್ಮಲ್ ಬೈಕಲ್ಲಿ ನೋಡ್ಬೋದು ಎಲ್ಲ ಗೇರ್ ಇನ್ನು ಒಂದು ಎರಡು ಮೂರು ನಾಲ್ಕು ಅಂತ ಈ ಥರ ಹಾಕ್ತೀರಾ. ಬಟ್ ಈ ಬಜಾಜಲ್ಲಿ ಆ ಥರ ಎಲ್ಲ ಪ್ಲಾಂಟಿನಲ್ಲೂ ಪ್ಲಾಂಟಿನಲ್ಲೂ ಹಾಗೆ ಈ ಗಾಡೀಲಿ ಎಲ್ಲ ಗಾಡೀಲಿ ಸೇಮು. ಅಂದರೆ ಬಜಾಜ್ ಅಂದರೆ ಸಣ್ಣ ಗಾಡೀಲಿ ಎಲ್ಲ ಗಾಡೀಲಿ ಸೇಮು ಮುಂದೆ ಹಾಕ್ಬೋದು. ಎಲ್ಲ ಮುಂದಕ್ಕೆ ಗೇರ್ ಒಂದು ಎರಡು ಮೂರು ನಾಲ್ಕು ನಾಲ್ಕು ಮುಂದಕ್ಕೆ ಹಾಕ್ಬೇಕು. ಆಮೇಲೆ ಬೇರೆ ಗಾಡಿಲೆಲ್ಲ ಹಿಂದಕ್ಕೆ ಹಾಕ್ಬೇಕು. ನೋಡ್ಕೊಂಡೆಲ್ಲ ಗೇರಿಂದೆಲ್ಲ ಗೊತ್ತಾಯಿತು, ಹಾಗೆ ಫ್ಯೂಲ್ ಕೆಪಾಸಿಟಿನೂ ಗೊತ್ತಾಯಿತು, ಆಮೇಲೆ ಗಾಡಿ ಲುಕ್ ಓವರಾಲ್ ಎಲ್ಲನೂ ಗೊತ್ತಾಯಿತು. ಆಮೇಲೆ ಈ ಗಾಡಿದು ಇವಾಗ ಏನೆಲ್ಲ ಗೈಸ್ ಮೈಲೇಜ್ ಟೆಸ್ಟ್ ಮಾಡೋಣ, ಆಮೇಲೆ ಮೈಲೇಜ್ ಹೊಡೆದು ನೋಡೋಣ ಎಷ್ಟು ಬರುತ್ತೆ ಗಾಡಿ ಅಂತ. Let's go guys, mileage check ಮಾಡೋಣ ಅಂತ. ಹಾಗೆ ಬನ್ನಿ ಇಲ್ಲಿ ನೋಡ್ಬೋದು ಗಾಡೀಲಿ ಫುಲ್ ಡಿಜಿಟಲ್ ಎಲ್ಲ ಇದೆ, ಎಲ್ಲ ಪೆಟ್ರೋಲಿಂದು ಇದೆಲ್ಲ ಎಷ್ಟು ಸ್ಪೀಡ್ ಹೋಗುತ್ತೆ ಅಂತ, ಇದು ಎಷ್ಟು ರನ್ ಆಗಿದೆ ಗಾಡಿ ಅಂತ ಇದು ತೋರಿಸುತ್ತೆ. ಆಮೇಲೆ ಗಾಡೀಲಿ ಸೆಲ್ಫ್ ಕೊಟ್ಟಿದ್ದಾನೆ. ಆಮೇಲೆ ಸೇಮ್ ಎಲ್ಲ ಥರ ಇಂಡಿಕೇಟರ್ಸು, ಲೈಟಿಂಗ್ ಸ್ವಿಚ್ಚು, ಆಮೇಲೆ ಅವೇ ಎಲ್ಲ ಸೇಮ್ ಇರೋದು. ಗಾಡಿ ಮಾತ್ರ ಇದು ನೋಡಿ ಹ್ಯಾಂಡಲ್ ಬಾರ್ ಒಳ್ಳೆ ಮಾಡಿಫೈ ಮಾಡಿಸಿದ ಗಾಡಿ ಕಂಡಂಗೆ ಕಾಣುತ್ತೆ ಗೈಸ್. ಗಾಡಿ ರಿವ್ಯೂ ಎಲ್ಲ ನೋಡಿದ್ರಲ್ಲ, ಅರ್ಥ ಆಗಿದೆ ಅನ್ಸುತ್ತೆ. ಹಾಗೆ ಇವಾಗಿದೆ ನಮ್ಮ ಹತ್ರ ಒಂದ್ ಲೀಟರ್ ಪೆಟ್ರೋಲ್, ಒಂದ್ ಲೀಟರ್ ಪೆಟ್ರೋಲ್ ಹಾಕಿ ಗಾಡಿ ಎಷ್ಟು ಮೈಲೇಜ್ ಕೊಡುತ್ತೆ ಅಂತ ಚೆಕ್ ಮಾಡೋಣ. Letsgo. ಹಾಗೆ ಈ ಗಾಡಿ ಮಾಡಲ್ ಒಂದ್ ಹೇಳಿಲ್ಲ ಗೈಸ್, ಇದು ಎರಡ್ ಸಾವಿರದ ಇಪ್ಪತ್ತೈದರ ಮಾಡಲು, ಹೊಸ ಮಾಡಲು, ಹೊಸ ಗಾಡಿ. ಆ ಹೊಸ ಗಾಡಿನ ಹುಡುಕ್ತಿದ್ದೆ, ಹೊಸ ಗಾಡಿ ಸಿಕ್ಕಿದೆ. ಬನ್ನಿ ಈ ಗಾಡಿಗೆ ಒಂದ್ ಲೀಟರ್ ಪೆಟ್ರೋಲ್ ಹಾಕಿ ಎಷ್ಟು ಮೈಲೇಜ್ ಕೊಡುತ್ತೆ ಅಂತ ಚೆಕ್ ಮಾಡೋಣ. ಹಾಗೆ ಇವಾಗ ಗಾಡಿಲಿ ಫುಲ್ ಪೆಟ್ರೋಲ್ ಎಲ್ಲ ಖಾಲಿ ಆಗಿದೆ, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ, ತೋರಿಸ್ತೀನಿ ರೀ.
ನೋಡಿದ್ರಲ್ಲ ಗೈಸ್, ಗಾಡಿಯಲ್ಲಿ ಆಲ್ರೆಡಿ ಪೆಟ್ರೋಲ್ ಖಾಲಿ ಆಗಿದೆ. ಇವಾಗ ಒಂದ್ ಲೀಟರ್ ಪೆಟ್ರೋಲ್ ನಾನು ತಂದಿದ್ದೀನಿ. ಇವಾಗ ಪೆಟ್ರೋಲ್ ಹಾಕಿ ಚೆಕ್ ಮಾಡೋಣ ಅಂತ. ಬನ್ನಿ ಗೈಸ್, ಪೆಟ್ರೋಲ್ ಹಾಕುವ. ಇವಾಗ ನೋಡಿ, ಇವಾಗ ಗಾಡಿಗೆ ಒಂದ್ ಲೀಟರ್ ಪೆಟ್ರೋಲ್ ಹಾಕ್ತಾ ಇದೀವಿ. ನೋಡಿ, ಗಾಡಿಗೆ ಒಂದ್ ಲೀಟರ್ ಪೆಟ್ರೋಲ್ ಹಾಕಿದೆ. ಇವಾಗ ಗಾಡಿ ಎಷ್ಟು ರನ್ ಆಗಿದೆ ಅಂತ ತೋರಿಸ್ತೀನಿ. ಆಕ್ಚುಲಿ ಇದು ಡಿಜಿಟಲ್ ಎಲ್ಲ ಟ್ರಿಪ್ ಒನ್ ಟ್ರಿಪ್ ತೋರ್ಸಕ್ ಬರಲ್ಲ. ಇವಾಗ ಗಾಡಿ ಟೋಟಲ್ ಆಗಿ ಎಷ್ಟು ಕಿಲೋಮೀಟರ್ ಓಡಿದೆ ಅಂತ ತೋರಿಸ್ತೀನಿ. ಗೈಸ್, ಗಾಡಿ already six eight five six ಓಡಿದೆ. ಆಲ್ರೆಡಿ ಟೋಟಲ್ ಆಗಿ ರನ್ ಆಗಿದೆ ಆರ್ ಸಾವಿರದ ಎಂಟುನೂರ ಐವತ್ತಾರು ಕಿಲೋಮೀಟರ್ ಹೋಗಿದೆ. ಡಿಸ್ಪ್ಲೇ ಮೇಲೆ ಹಾಕಿರ್ತೀನಿ, ಕನ್ಫ್ಯೂಸ್ ಆದರೆ ಡಿಸ್ಪ್ಲೇ ಮೇಲೆ ಹಾಕಿರ್ತೀನಿ. ಈಗ ನೋಡ್ಬೋದು, six eight five six kilometre run ಆಗಿದೆ. ಈಗ ಇಲ್ಲಿದ್ದ ಮೈಲೇಜ್ ಕೌಂಟ್ ಆಗುತ್ತೆ, ಎಷ್ಟು ಕಿಲೋಮೀಟರ್ ಮೈಲೇಜ್ ಕೊಡುತ್ತೆ ಅಂತ ಟೆಸ್ಟ್ ಮಾಡೋಣ. ಇವಾಗ ಬನ್ನಿ ಗೈಸ್, Letsgo ಹೋಗುವ.
ಫೋನ್ ಕ್ಯಾಮ್ರಾ ಕಾಣೋದು.
ಈ ಗಾಡಿ ಒಂದ್ ಫುಲ್ ಕನ್ಫ್ಯೂಸ್ ಆಗತ್ಲಿಯಪ್ಪ, ಹಿಂದಾಗ್ಯಾರು ಮುಂದಿಗೇರು.
ಹೌದೌದು, ಭಾಳ ಕಮ್ಮಿ ಆಗತ್ತದ ಗಾಡಿ. ಯಾವ ದಿವಸ ಹೊಡೆದಾರ ಒಂದು.
ಇದು ನಮ್ಮೂರು ದಾರಿ ನೋಡಿ ಗೈಸ್, ಯಾವ ಥರ ಇದೆ. ಕ್ಲೀನ್ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನನ್ನ ವಾಯ್ಸ್ ಕೇಳುತ್ತಾ ಇಲ್ಲ? ಕೇಳುತ್ತೆ, ಪಕ್ಕ ಕೇಳುತ್ತೆ, ಯಾಕಂದ್ರೆ ಲೌಡಾಗಿ ಮಾತಾಡ್ತಾ ಇದ್ದೀನಿ. ನಮ್ಮೂರು ದಾರಿ, ನಮ್ಮೂರು ನಮ್ಮ ಹೆಮ್ಮೆ. ಹಾಗೆ ಜನ ನೋಡ್ತಾರೆ ವಿಡಿಯೋ ಮಾಡಕ್ಕಂದ್ರೆ. ಈತ ಇಲ್ಲಿ ಕುಂತಾನಲ್ಲ ಗೈಸ್, ಮಚ್ಚ ಅಂತ ಮಚ್ಚ, ನಮ್ಮೂರು ಮಚ್ಚ ಆತ. ಜೂಮ್ ಹಾಕ್ ಮಚ್ಚಗ, ಮಚ್ಚಗ್ ಜೂಮ್ ಹಾಕಿದಾರ ಕೇಳಿರ್ತೈತೆ ಹೌದಲ್ಲ?
ಹ್ಮ್.
ನಾವು ಫಸ್ಟ್ ಗಾಡಿ ಕೊಡಂಬ. ಮತ್ತೆ ಅವ ಅಮ್ಮನು ಮುಸುರು ತಿಕ್ಕದ ಕೆಲಿಯಪ್ಪ.
Hi guys.
ಹ್ಞೂ, ಗಾಡಿ ಮೈಲೇಜ್ ಸರ್ವಿಸ್ ಮಾಡ್ಸಿಲ್ಲ ಕರೆಕ್ಟ್ ಟೈಮಿಗೆ? ಸರ್ವಿಸ್ ಮಾಡ್ಸಿಲ್ಲ ಕರೆಕ್ಟ್ ಹೇಳು.
ಅಲ್ಲಿ.
ಮೈಲೇಜ್ ಯಾಕೆ ಕಮ್ಮಿ ಕೊಟ್ಟೈತಿ? ಇದಕ್ಕೆ ನಿನ್ನ ಅನಿಸಿಕೆ ಹೇಳು, ಹೇಳು, ಪಟ ಪಟ ಹೇಳು, ಟೈಮ್ ಇಲ್ಲ. Thanks ಮಾವ, thanks ಮಾವ. ಮಗಳು ಕೊಡು ಮಾವ. ಗೈಸ್, ಫೈನಲ್ ಆಗಿ ಗಾಡಿ ಎಣ್ಣೆಲ್ಲ ಖಾಲಿ ಆಯ್ತು. ಗಾಡಿ ಮಾತ್ರ ಸಖತ್ ಕಂಫರ್ಟಬಲ್ ಇದೆ. ಬಟ್ ಮೈಲೇಜ್ ಯಾಕೋ ಕಮ್ಮಿ ಬಂತು ಗೈಸ್. ಭಾಳ ಅಂದ್ರೆ ಭಾಳ ಕಮ್ಮಿ ಬಂದೈತಿ. ಎಕ್ಸ್ಪೆಕ್ಟೇಷನ್ ಇಲ್ಲ, ನೀವು ಈಗ ತಿಳ್ಕೊಂಡಿರ್ತೀರಲ್ಲ, ಅದಕ್ಕೂ ಕಮ್ಮಿ ಬಂದಿದೆ ಮೈಲೇಜು. ಯಾಕೆ ಇಷ್ಟು ಕಮ್ಮಿ ಬಂದಿದೆ ಅಂತ ಗೊತ್ತಿಲ್ಲ. ಈಗ ಹರಪನಹಳ್ಳಿ ರೋಡಲ್ಲಿ, ನಡ ರೋಡಲ್ಲೇ ಖಾಲಿ ಆಯ್ತು. ಇಲ್ಲೇ ಗಾಡಿ ಎಲ್ಲ ನಿಲ್ಸಿದ್ವಿ. ಇವಾಗ ಗಾಡಿ ಎಲ್ಲ ಎಣ್ಣೆ ಖಾಲಿ ಆಗಿದೆ. ಬೇಕಾದ್ರೆ ಎಣ್ಣೆ ಚೆಕ್ ಮಾಡ್ಕೊಳ್ಳಿ. ನೋಡಿ, ಗಾಡಿ ಸೆಲ್ಫ್ ತಗೋವಲ್ತು. ನೋಡಿದ್ರಲ್ಲ ಗೈಸ್, ಗಾಡಿ ಸೆಲ್ಫ್ ತಗೋವಲ್ತು. ಗಾಡಿ ಯಾಕೋ ಕಮ್ಮಿ ಮೈಲೇಜ್ ಕೊಟ್ಟಿದೆ. ಬನ್ನಿ, ಇವಾಗ ಎಲ್ಲರೂ ಕಾಯ್ತಾ ಇದಾರೆ ಎಷ್ಟು ಮೈಲೇಜ್ ಬಂದಿದ್ರೆ ಅಂತ. ನೋಡುವ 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 ಗೈಸ್, ಗಾಡಿ ಮೈಲೇಜ್ ಎಷ್ಟು ಬಂದಿದೆ ಅಂದ್ರೆ. ಗೈಸ್, ಆಕ್ಚುಲಿ ಇದು ಮರುದಿನ ಮರುದಿನ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂದ್ರೆ ನಿನ್ನೆ ತುಂಬಾ ಕೆಲಸ ಇತ್ತು, ಹಾಗಾಗಿ ವಿಡಿಯೋ ಮಾಡ್ಕೊಳೋದಾಗಿರಲ್ಲ. ಅಷ್ಟೇ ಮೈಲೇಜ್ ಎಲ್ಲ ಚೆಕ್ ಮಾಡಿದ್ದು ವಿಡಿಯೋ ಮಾಡ್ಕೊಂಡೆ, ಅದನ್ನ ಮುಂದೆ ಹಾಕ್ತೀನಿ. ಹಾಗೆ ಈ ಗಾಡಿದು ಏನಪ್ಪ ಅಂದ್ರೆ ಗೈಸ್, ಇನ್ನೊಂದು ಕನ್ಫ್ಯೂಷನ್ ಆಗಿದೆ ಅಂದ್ರೆ ಗೇರ್ ಭಾಳ ಕನ್ಫ್ಯೂಸ್ ಆಗುತ್ತೆ. ಯಾಕಂದ್ರೆ ನಾವು ಸ್ಪ್ಲೆಂಡರು ಆಗ ದೊಡ್ಡ ಗಾಡಿ ಎಲ್ಲ ಹೊಡೆದಿರ್ತೀವಲ್ಲ, ಈ ಗಾಡಿ ಫುಲ್ಲು ಕೆಳಗೆ ಹಾಕೋದಲ್ಲ, ಸ್ವಲ್ಪ ಗೇರ್ ಅಷ್ಟು ಕನ್ಫ್ಯೂಸ್ ಆಗುತ್ತೆ. ನನ್ನ ಪ್ರಕಾರ ಈ ಗೈಸ್, ಈ ಗಾಡಿದು ಮೈಲೇಜ್ ಎಲ್ಲ ಟೆಸ್ಟ್ ಮಾಡಿ ನೋಡಿದ್ರೆ ಗಾಡಿ ಯಾಕೋ ಮೈಲೇಜ್ ಗಾಡಿ ಕೊಟ್ಟಿಲ್ಲ ಗೈಸ್. ಈ ಗಾಡಿ ಪ್ರಾಬ್ಲಮ್ಮು ಏನೋ ಗೊತ್ತಿಲ್ಲ ಗೈಸ್. ಈ ಗಾಡಿ ಯಾರ ಹತ್ರ ಇದೆ ನೋಡಿ, C T one ten X ಯಾರ ಹತ್ರ ಇದೆ ಕಮೆಂಟ್ ಹಾಕಿ ಎಷ್ಟು ಮೈಲೇಜ್ ಕೊಟ್ಟಿದೆ ಅಂತ. ಆ್ಯಕ್ಚುಲಿ ಈ ಗಾಡಿ ಭಾಳ ಮೈಲೇಜ್ ಕೊಟ್ಟಿಲ್ಲ ಗೈಸ್, ಫುಲ್ ಕಮ್ಮಿ ಅಂದರೆ ಫುಲ್ ಕಮ್ಮಿ ಮೈಲೇಜ್ ಕೊಟ್ಟಿದೆ. ಯಾಕಂತ ನಿಜವಾಗ್ಲೂ ಗೊತ್ತಿಲ್ಲ. ಗಾಡಿ ಮಾತ್ರ ಹೊಸದೇ, ಸರ್ವಿಸು ಅಷ್ಟು ಚೆನ್ನಾಗಿದೆ, ಎಲ್ಲನೂ ಚೆನ್ನಾಗಿದೆ, ಗಾಡಿ ಪಿಕಪ್ಪು ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಬಟ್ ಮೈಲೇಜ್ ಮಾತ್ರ ಬರಿಲ್ಲ.
ನೋಡಿ ಗೈಸ್, ಹೀಗಿರುತ್ತೆ ನೋಡಿ. ಕಂಪ್ನಿ ಕಡೆಯಿಂದ ಬರೋದು ಅರವತ್ತೈದು ಎಪ್ಪತ್ತು ಅಂತ ಹೇಳುತ್ತೆ. ಇಲ್ಲಿ ನೋಡಿ, ಮೈಲೇಜ್ ಟೆಸ್ಟ್ ಮಾಡಿದ್ರೆ ಬರೋದು ಐವತ್ತು. ಹೀಗಿರುತ್ತೆ ಗೈಸ್ ಒಂದೊಂದು ಗಾಡಿ ಕತೆ. ಅದಕ್ಕೆ ಈ ವಿಡಿಯೋನ ಫುಲ್ ನೋಡಿ, ಫುಲ್ ನೋಡಿದ್ರೆ ಅರ್ಥ ಆಗುತ್ತೆ. ಬನ್ನಿ, ಇವಾಗ ಗಾಡಿದು ಎಲ್ಲರೂ ಕಾಯ್ತಾ ಇದ್ರೆ ಮೈಲೇಜ್ ಎಷ್ಟು, ಮೈಲೇಜ್ ಎಷ್ಟು, ಎಷ್ಟು ಕಮ್ಮಿ ಬಂದಿರ್ಬೋದು ಮೈಲೇಜ್ ಅಂತ ಚೆಕ್ ಮಾಡ್ಕೊಳ್ಳಿ ಬನ್ನಿ.
ನೋಡಿ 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 ಗೈಸ್, ಗಾಡಿ ಫುಲ್ ಎಂಟಿ ಆಗಿದೆ. ನೋಡಿ guys, six nine zero five guys. ಇದು ಸೆವೆನ್ ಕೌಂಟ್ ಮಾಡಿ ಗೈಸ್. ಸೆವೆನ್ ಕೌಂಟ್ ಮಾಡಿದ್ರೆ ಎಷ್ಟು ಮೈಲೇಜ್ ಬಂದಿದೆ ಗೊತ್ತಾ ಈ ಗಾಡಿದು? ಎಷ್ಟು ಬಂದಿದೆ? ಗೆಸ್ ಮಾಡಿ, ಗೆಸ್ ಮಾಡಿ ಗೈಸ್. ಈ ಗಾಡಿ ಮೈಲೇಜ್ ಎಷ್ಟು ಬಂದಿದೆ ಅಂದ್ರೆ, ಟೋಟಲ್ ಆಗಿ ಮೈಲೇಜ್ ಎಷ್ಟಪ್ಪ ಅಂದ್ರೆ ಐವತ್ತು ಮೈಲೇಜ್ ಬಂದಿದೆ ಗೈಸ್. ಯಾಕೋ ಕಮ್ಮಿ ಬಂತು. ಯಾಕಪ್ಪ ಇಷ್ಟು ಕಮ್ಮಿ ಬಂತು ನಿಜವಾಗ್ಲೂ ಗೊತ್ತಿಲ್ಲ. ಬಹಳ ಬರ್ಬೋದು ಹೊತ್ತು ಕಂಪ್ನಿಯವ್ರು ಹೇಳೋದು ಎಪ್ಪತ್ತಂಗೆ ಹೇಳ್ತಾರೆ, ಬಟ್ ಗಾಡಿ ಮೈಲೇಜ್ ಮಾತ್ರ ಐವತ್ತು ಬಂದಿದೆ.
ಗೊತ್ತಾಯ್ತಲ್ಲ ಗೈಸ್, ಮೈಲೇಜ್ ಮೈಲೇಜ್ ಎಲ್ಲ ನೋಡಿದ್ರಲ್ಲ, ಬರೀ ಐವತ್ತು ಬಂದಿದೆ. C T one ten X ಐವತ್ತು ಮೈಲೇಜ್ ಬಂದಿದೆ, ಗೊತ್ತಾಯ್ತಲ್ಲ. ಹಾಗೆ ನೆಕ್ಸ್ಟ್ ಬೈಕ್ ಯಾವ್ದಂತ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಹತ್ರ ಈ ಬೈಕ್ ಇದ್ದ ಇದು ಎಷ್ಟು ಮೈಲೇಜ್ ಕೊಡುತ್ತೆ ಅಂತ ಹೇಳಿ ಗೈಸ್. ಹಾಗೆ ನಿಮ್ಮ ಅಂದಾಜು ಗೊತ್ತಿದ್ರೆ ಹೇಳಿ. ಯಾಕೋ ಇದು ನನ್ನ ಪ್ರಕಾರ ಕಮ್ಮಿ ಆಯಿತು, ಯಾಕೆ ಕಮ್ಮಿ ಆಯಿತೋ ಗೊತ್ತಿಲ್ಲ. ಆಮೇಲೆ ಗಾಡಿ ಮಾತ್ರ ರೊಕ್ಕಕ್ಕೆ ತಕ್ಕಂಗೆ ವರ್ತಿದೆ. ಯಾಕಂದರೆ ಫುಲ್ ಆಕ್ಸೆಸರಿ ನೋಡ್ಬೋದು, ಒಳ್ಳೆ ಮಾಡಿಫೈ ಮಾಡಿಸಿದ ಥರ ಗಾಡಿ ಇದೆ. ಆಲ್ರೆಡಿ ಎಲ್ಲ ತೋರಿಸಿದ್ದೀನಿ, ನೀವು ಆಲ್ರೆಡಿ ನೋಡಿದ್ದೀರಾ. ಹೋಪ್ಫುಲಿ ನಿಮಗೆ ಈ ವಿಡಿಯೋ ಇಷ್ಟ ಆಗಿರ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ವೀಡಿಯೋ ಯಾವ್ದು ಬೇಕಂತ ಕಮೆಂಟ್ ಹಾಕಿ. ನೀವು ಕಮೆಂಟ್ ಹಾಕ್ತಾ ಇದ್ದೀರಿ ಗೈಸ್, ನನಗೆ ನೋಡ್ತಾ ಇದ್ದೀನಿ. ಬಟ್ ನಮಗೆ ಆ ಗಾಡಿಗಳು ಹೊಸ ಗಾಡಿಗಳು ಸಿಗ್ತಿಲ್ಲ. ನಾನು ಗಾಡಿಗಳು ತುಂಬ ಅಡ್ಜಸ್ಟ್ ಮಾಡ್ತಾ ಇದ್ದೀನಿ. ಗಾಡಿ ಅಡ್ಜಸ್ಟ್ ಮಾಡೋದು ಸ್ವಲ್ಪ ಕಷ್ಟ ಇದೆ. ಆಲ್ಮೋಸ್ಟ್ ಅಲ್ಲಿ ನೀವು ಹಾಕಿ, ಕಮೆಂಟ್ ಹಾಕಿ, ಎಷ್ಟಾದರೂ ಟ್ರೈ ಮಾಡಿ ಗಾಡಿ ಅಡ್ಜಸ್ಟ್ ಮಾಡ್ತೀನಿ. ಹೋಪ್ಫುಲಿ ನಿಮಗೆ ಈ ವಿಡಿಯೋ ಇಷ್ಟ ಆಗಿರ್ಬೋದು, ಕೊನೆ ತನಕ ನೋಡಿರ್ಬೋದು. ಮತ್ತು ನಾಳೆ ವಿಡಿಯೋ ಸಿಗೋಣ. ಅಲ್ಲಿ ತನಕ bye bye, keep supporting guys. Bye bye, love you guys, love you, bye bye.